Good morning friends ಎಲ್ಲರಿಗೂ. ನಮ್ಮ ಅರ್ಷಿಯಾ ರೆಡಿ ಆದ್ರಿ ಸ್ಕೂಲ್ಗೆ ಹೋಗಕ್ಕೆ. Tenth all the best Arshiya.
Thank you.
ಚಂದಾಗಿ ಓದ್ಬೇಕು ನೋಡ. ಹಾಂ, ಈಗ ಹೋಗ್ಬೇಕನ ಇನ್ನಿಲ್ಲ?
ಈಗ ಒಂಬತ್ತುವರೆ ಆತ, ಹೋಗ್ತೀನಿ.
ಹೌದನ? ಹ್ಞೂ, ಹೋಗಿ ಬಾರಮ್ಮ. ನಾನು ಬಿಸಿನೀರು ಕುಡಿದ ಮೇಲೆ ಸ್ವಲ್ಪ ಜಲ್ದಿ ಚಹಾ ಕುಡಿಲಿಲ್ಲ ರೀ, ಬೇಡ ಅಂತ ಅಂತ ನಮ್ಮ ಮಾರಿಪಾಯಿ ಬಿಡ್ಬೇಕಲ್ಲ. ಹೋಗಿ ಮತ್ತು ಬಿಸ್ಕಿಟ್ ತೊಗೊಂಬಂದು ಚಹಾ ಹಾಕಿ ಕೊಟ್ಟಾಳ್ರಿ. ಈಗ ತಿನ್ನು ಮಮ್ಮಿ ತಿನ್ನು, ಮಕ್ಳಿಗೆ ಬಿಟ್ರೆ ಅಲ್ಲದ ಪದ್ಧತಿ ಅಂತೇಳಿ ಅಂದ್ರೆ ಸ್ಲೋಲಿ ಆಗಿ ಬಿಡ್ಬೇಕು. ಒಂದಿನ ಬಿಡ್ದು ಒಂದಿನ ತಿನ್ನೋದ ಅಂದ್ರೆ ಆಗಲ್ಲಂಗಿಲ್ಲ ಅದು. ನೀನು ನಾಲ್ಕು ಬಿಸ್ಕಿಟ್ ತಿಂತಿಲ್ಲ, ಎರಡು ತಿನ್ನು, ನಾಳೆ ಒಂದು ತಿನ್ನು, ಹಿಂಗೆ ಬಿಡು ಅಂತ ಹೇಳಕತ್ತಾಳ್ರಿ. ಹ್ಞೂ, ಒಂದು ಈಗೇನು ಒಂದು ಬಂಡಲ್ ತಿನ್ಲಿಲ್ವಾ?
ಹ್ಞೂ ಎಷ್ಟಾಗತ್ತಿಲ್ಲ
ಈಗ ಒಂದು ಬಂಡಲ್ ತಿನ್ಲಿಲ್ಲ. ಅರ್ಷಿಯ ಇಲ್ಲಲ್ಲ, ಹೆಂಗೆ ನಿಂಗೆ ಜಗಳ ಮಾಡ್ರೆ ಯಾರಿಲ್ಲಲ್ಲ ಇವತ್ತು. ಬೆಕ್ಕಿನ ಜೋಡಿನ ಜಗಳ ಮಾಡ್ಕೊಂತ ಕೂತ್ಕೊಂಡ್ಬಿಡೋದು ನೀನು.
ನೀ ಅದಿಲ್ಲ
ನನ್ನ ಜೋಡಿ ಜಗಳ ಮಾಡ್ತಿದ್ದಿ ಎಲ್ಲ ತಂದ್ರೆ ಆಕಿ ಜೋಡಿ ಬರೀ ಜಗಳನ ಇರ್ತೈತ್ರಿ ಈಕಿದು. ಇವತ್ತು ಕುತ್ಕೊಂಡ್ರಿ ಒಬ್ಬೇಕೆ, ಭಾಳ ಜಗಳ ಗಂಟದಾಳ್ರಿ ಈಕಿ.
ನಿಮ್ಮಷ್ಟಲ್ಲ.
ಹೋದ್ಲಕ್ಕಿ ಇವತ್ತು ಹೋದ್ರು ನೋಡೋದು ಪಾಪ. ಬೆಳಗ್ಗೆ ಜಲ್ದಿ ಎದ್ದು ಆಕಿ ಕೆಲಸ ಆಕಿ ಮುಗ್ಸ್ಕೊಂಡ್ ಹೋಗ್ಯಾಳ್ರಿ.
ಹ್ಞೂ ಒಗ್ಗರಣೆ ಮಾಡ್ಯಾರ ಮತ್ತೆ ತಿನ್ರಿ ನೀವು.
ಹ್ಞೂ, ಎದ್ದು ವಾಕಿಂಗ್ ಹೋಗಿದ್ಲನ ಏನು ವ್ಯಾಯಾಮ ಮಾಡಿದ್ಲ ಅಷ್ಟ? ವ್ಯಾಯಾಮ, ಹ್ಞೂ, ವ್ಯಾಯಾಮ ಮಾಡಿದ್ಲ ರೀ.
ವ್ಯಾಯಾಮ
ವ್ಯಾಯಾಮ ಮಾಡಿ ಬಾಂಡೆ ತಿಕ್ಕಿ ಏಳು ಗಂಟೆಗೆ ಕೆಬ್ಸಾನ ಆಕಿ ಜಲ್ದಿ ಎದ್ದಾಳೆ.
ನನಗೂ ಎಬ್ಸಿದ್ಲಿ ಏಳು ಗಂಟೆ. ನೀನು ಹೇಳಿದ್ದೆ ಏಳು ಗಂಟೆಗೆ ಎಬ್ಬಿಸಂತದ.
ಹಾಂ, ಐದೂವರೆ ಐದು ಗಂಟೆ ಕೆಬ್ಸ ಅನ್ಲಿಲ್ಲ ನೀನು.
ಸ್ವಲ್ಪ ಸ್ವಲ್ಪ ಮಾಡಿ ಹೇಳ್ಬೇಕು.
ಮತ್ತು ಅಂಥ ದೊಡ್ಡ ತಪ್ಪು ಕೆಲಸ ಮಾಡ್ಬೇಡ ಅಂತ ಹೇಳ್ಯಾನ.
ಹ್ಞೂ ಆರೂವರೆಗೆ ಎಬ್ಬಿಸ್ಬಿಟ್ಟಿಲ್ಲ ನಿನ್ನೆ.
ಆಕಿ ಎದ್ದು ಬಾಂಡೆ ತಿಕ್ಕಿ ಕಸ ನೋಡಿದ್ಲನಿಲ್ಲ?
ಇಲ್ಲವ, ನಾ ಹೊಡೆದೇನು ಕಸ.
ಹೌದನ? ಇಲ್ಲಿ ಒಳಗಿಂದ ಅಷ್ಟೇ ಎಲ್ಲ ಒಗತೆ ಮಾಡ್ಕೊಂಡು ಮಾಡೈತಮ್ಮ, ಇನ್ನು ಮಾಡೈತಿ ನೋಡಿ.
ಮಳಿ ಬರತೈತಿ ಈಗ ನೋಡಿ, ಮಳಿ ಮಾಡ ಹೋಗೈತಿ. ಮಮ್ಮಿ ಇದು ತೊಗೊಂಬರ್ಬೇಕಾಗಿ ಸ್ವಲ್ಪ ತರಕಾರಿ ಏನಾರ.
ಓಮ್ ತರಕಾರಿ ತರಕಾರಿ ಏನಿಲ್ಲ ಈಗ,
ಹ್ಞೂ ಟಮಾಟಿ ಇಲ್ಲ.
ಟಮೆಟ್ನ ಆಗ್ಯಾವ.
ಹ್ಞೂ
ಓಕೆ, ನಾನು ಇವನ್ನ ಹೆಸ್ರು ಬೇಳೆ ನೆನೆ ಹಾಕಿ ಪಲ್ಯ ಮಾಡಕ್ಕೆ ರೊಟ್ಟಿ ಮಾಡಿದ್ರ ಅದು ಬಿಸಿ ಅಂತಂದು ಹೆಸ್ರು ಬೇಳೆ ಹಾಕಾಕತ್ತಿದ್ದೆ. ಟಮಾಟಿನ ಇಲ್ಲ ಈಗ, ರಾತ್ರಿ ಮಟ್ಟ ಆಗಲ್ಲ ಈಗ.
ಹೆಸ್ರು ಬೇಳೆ ಇಲ್ಲ. ಯಾ ಟಮಾಟಿನ ಇಲ್ಲ, ಎಲ್ಲಿ ಮಟ್ಟ ರಾತ್ರಿ ಮಟ್ಟ ಆಗ್ಬೇಕು.
ಬೇಡ ನಂಗೆ ಹೆಸ್ರು ಬೇಳೆ ಹಾಕ್ಲೆ ರೊಟ್ಟೆ ಬರ್ತಾವ ನಮ್ಗಾರ, ನಾ ಹಸಿಪು ಬರ್ತಾವ ಅಂತಂದು.
ಬ್ಯಾ ಬಿಡು, ಬ್ಯಾ ಬೇಡ.
ಮತ್ತೇನು ಮಾಡ್ತೀವಿ ಪಲ್ಯ ನೀನು?
ಏನಾರ ಮಾಡ್ತೀನಿ, ನೋಡ್ತೀನಿ.
ಏನೈತೆ ಪಲ್ಯ ಮಾಡಕ್ಕೆ? ಒಂದ ಬದ್ನಿಕಾಯಿ ನೋಡು, ಅದು ಬರ್ತಾ ಮಾಡ್ಬೇಕಂತ ತಗೊಂಡಿದ್ದೆ ನಾನು.
ಹ್ಞೂ
ಹ್ಞೂ, ನೋಡಂಗ ಇದನ್ನ ಹಾಕಿ ಬಂದ್ರೆ ಅಲ್ಲಿ ಬೇಡ ಅನ್ನಕತ್ತಿದ್ದಿ. ಹೋಗಿ ತಡಿ, ಕೆಳಗೆ ಹೋಗಿ ಬರ್ತೀನಿ ನೋಡೋಣ, ತರಕಾರಿ ಏನೈತೆ ನೋಡಿ ಬರ್ತೀನಿ ತಡಿ.
ತೊಗೊಂಬ ತೊಗೊಂಬ. ಏನಾರ ಬೀನ್ಸ ಕ್ಯಾರೆಟ್ ಪಲಾವ್.
ಅಯ್ಯೋ, ಅಷ್ಟು ಹಚ್ಚದಾಗ ಸಿಗಂಗಿಲ್ಲ ಅವು, ಇನ್ನು ಒಬ್ಬೊಬ್ರು ಹಚ್ದಾಗ ಸಿಗ್ತಾವ ಅಲ್ಲಿ. ಚಿಕನ್ ಬಿರಿಯಾನಿ, ಚಿಕನ್ ಪಲ್ಯ ಇದೆಲ್ಲ ಮಾಡ್ಕೊಂಡು ತಿಂತೀವಲ್ರಿ. ನಮ್ಮ ಆಸಿಫ್ ಇವತ್ತಮ್ಮ ಇದು ಮಾಡಮ್ಮ, ಎಗ್ ಬಿರಿಯಾನಿ ಮಾಡ್ಕೊಡಮ್ಮ ಅಂತಂದು ಹೇಳ್ಯಾನ್ರಿ. ಒಂದು ಅಂತ ಹೇಳಿ ತತ್ತಿ ತೊಗೊಂಬಂದು ಕೊಟ್ಟಾನ್ರಿ ಇಲ್ಲಿ. ನಾನು ಒಂದು ಸ್ವಲ್ಪ ಗ್ಯಾಸ್ ಕಟ್ಟದ ನಳ ಬರ್ತಾವನಂತ ನೋಡಿದ್ರಿಪ್ಪ, ನಳನ ಬಂದಿಲ್ಲ, ಎರಡು ದಿನ ಲೇಟ್ ಆಗೈತ್ರಿ. ನಳ ಬಂದಾಗ ನಳದ ಕೆಲಸ ನೋಡಿದ್ರೆ ಆತಂತಂದು ಗ್ಯಾಸ್ ಕಟ್ಟೋದೆಲ್ಲ ತೊಳ್ಕೊಂಡು ಅವಂಗೆ ಬಿರಿಯಾನಿ ಮಾಡ್ತೀನಿ ರೀ. ನಮ್ಮಮ್ಮ ಮಾಡಿಟ್ಟಿವ್ರಿ ಈಗ ಅನ್ನ ಬೇಳೆ ಸಾರದೆಲ್ಲ. ಅವರು ಎಗ್ ಬಿರಿಯಾನಿ ತಿನ್ನಲ್ಲ ರೀ ಅಮ್ಮ.
ಈಗ ಆಸಿಫ್ ಒಂದು ಮಾಡೋಣ ರೀ ರೆಸಿಪಿ ರೀ. ಹ್ಞೂ ಇಲ್ಲ ರೀ ಉಳ್ಳಾಗಡ್ಡಿ ಹೆಚ್ಚಾಕತ್ಲ ರೀ. ಇದನ್ನು ತೊಳ್ಕೊಡ್ತೀರಿ ನೋಡೋಣ ರೀ, ಇದ್ರ ಬರ್ತಾವನ ಉಳ್ಳಾಗಡ್ಡಿ ಹೆಚ್ಚಾಕ.
ಬ್ಯಾ ಬೇಡವಾ ಇದ್ರೊಳಗೆ ಹೆಚ್ಚಕ.
ಇದು ಚಲೋ ಐತೆ ನೋಡೋಣ ನೋಡೋಣ ಟ್ರೈ ಮಾಡೋಣ. ಇಲ್ಲಿ ತತ್ತಿ ಕುದಿಯಕ್ಕೆ ಹಾಕನ್ರಿ. ನೀರು ಬಿಸಿ ಇಟ್ಟೀನಿ ರೀ, ಸ್ವಲ್ಪ ನೀರು ಬಿಸಿ ಆಗಲಿ ರೀ. ನೀರು ಬಿಸಿ ಆದಂತಂದ್ರೆ ತತ್ತಿ ಹಾಕನ್ರಿ ಒಂದಿಷ್ಟು, ಇಲ್ಲ ಅಂತಂದ್ರೆ ಒಡೆದು ಬಿಡ್ದವ್ರಿ ಜಲ್ದಿನ ಹಾಕಿದ್ವಿ ಅಂದ್ರೆ. ಇವಾಗ ನಾವು ಎಗ್ ಬಿರಿಯಾನಿ ಮಾಡಕ್ಕೆ ರೆಡಿ ಮಾಡ್ಕೊಳಕತ್ತೀರಿ.
अरे रिमोट बेटे तो वजन है तेरे को खाना मिला तुमने नहीं
ಅರಿಪ ಉಳ್ಳಾಗಡ್ಡಿ ಅದು ಹೆಚ್ಚಿದ್ರಿ ಇಲ್ಲಿ. ನಮ್ಮ ಬಾಬಾ ಬಂದಾರ ಚಾ ಕೊಡಂತವ್ರಿ ಒಂದಿಟ್ಟು. ಶಾಲೆ ಹುಡುಗರು ಅರಿಪಾವು.
बिरयानी बनाई थी?
ಈಗ ಇದನ್ನು ಉಳ್ಳಾಗಡ್ಡಿ ಕರ್ಕೊಂಬಿಡನ್ರಿ. ಬಿರಿಯಾನಿ ಮತ್ತು ಉಳ್ಳಾಗಡ್ಡಿ ಅಂತೂ ಬೇಕಲ್ಲ. ಉಳ್ಳಾಗಡ್ಡಿ ಅಂತೂ ಬಿರಿಯಾನಿಗೆ ಹಾಕಕ್ಕೆ ಹಿಂದೆ ಮುಂದೆ ಮಾಡಬಾರ್ದು ರೀ.
बकरे
ಹುಳಿ ಒಂದು, ಎಣ್ಣೆ ಒಂದು, ಉಳ್ಳಾಗಡ್ಡಿ ಒಂದು ರೀ, ಮತ್ತು ಕರೆಕ್ಟಾಗಿ ಮಸಾಲೆ ಒಂದು. ಇಲ್ಲಿ ನಮ್ಮ ತತ್ತಿ ಕುದಿಯಾಕತ್ತು ರೀ.
ಏನು ಮಾಡತ್ತಿ ಮಮ್ಮಿ ಈಗ?
ಉಳ್ಳಾಗಡ್ಡಿ ಕರಿಯಾಕತ್ತೀನಮ್ಮ.
पान स्वीट पान बोल को ये दिया तो मैं
ಉಳ್ಳಾಗಡ್ಡಿ.
ಹಾಂ
ಆಮೇಲೆ ಚಾ ಬಿಸಿ ಆತಂದ್ರೆ ಕೊಡಿ, ಬಾಬಾಗೆ ಹಾಕ್ಕೊಡ್ತೇನೆ.
चपटा के तरह भरपूर पान नहीं, कुछ नहीं, पान नहीं सुपारी नहीं उसके अंदर है मिठा जरा
ಹಾಂ ಆಚೆ ಕಡೆ ಕೊಡ್ತಿದ್ದಾರೆ, ಹಾಕಿ ಕೊಡಂತೀನಿ. ಅವ
ಹಾಂ ಹಾಂ ಹಾಂ.
पान जैसा।
ಈ ಉಳ್ಳಾಗಡ್ಡಿ ಕರ್ಕೋಬೇಕಲ್ಲ ಮತ್ತೆ ಅವಕ್ಕೆ ಮೊದಲೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಬಿರಿಯಾನಿ ರೆಡಿ ಆಕೈತಿ.
कौन कौन हाथ मिलेंगे सबको एक पैकेज दे भेजे गिफ्ट वहाँ।
ಹ್ಞೂ.
Happy birthday Baba.
Thank you thank you. ನಿನ್ನೆ ಇತ್ತು ನಂದು
ನಾವು ಒಂದು ಸ್ವಲ್ಪ ಲೇಟಾಗಿ ಹೇಳಕತ್ತೀವಿ ರೀ. ನಿನ್ನ ಹೇಳ್ಬೇಕಂದ್ರೆ ನಾವು ಬಂದಿಲ್ಲ ರೀ, ನಾವು ಬಂದಾಗ ನೀವು ಇದ್ದಿಲ್ಲ ರೀ ಅಲ್ಲಿ.
ಮಾಡಿ ಮಾಡಿ
ನೋಡ್ರಿ ನಮ್ಮ ಬಾಬಾಗ ಹಾಲಿನೊಳಗೆ ಸನ್ಮಾನ ಮಾಡ್ಯಾರಂತ್ರಿ, ಮತ್ತು ಬರ್ತಡೇ ಸೆಲೆಬ್ರೇಷನ್ ಮಾಡ್ಯಾರಂತ ನೋಡ್ರಿ.
ಏ ಏ ಬರ್ತೀರಿ ಅಷ್ಟೇ.
ಹಾಂ ಹಾಂ ಕಾಣವಲ್ರಿ ಯಾರು? ಹ್ಞೂ ಕಾಣತ್ತಾರಡ್ರಿ. ಮಾಲ ಗಿಲ ಹಾಕಿ ನಾನಾರ ಅದಾರಡ್ರಿ.
ಕಾಲು ಕಡೆ ಮತ್ತು ನಾನಂದ ಫಸ್ಟ್ ಅಂತ ಹೇಳಿದ್ದದು.
ಹಾಂ ರೀ.
ಆಮೇಲೆ ನಾನಂದ ಜೊತೆಗೆ ನಾವೆಲ್ಲರೂ ಕುಂತೀವಿ, ಎಲ್ಲರೂ.
ಹಾಂ ಹಾಂ ಚಲೋ ಆಯ್ತು ಬಿಡ್ರಿ ಬಾಬಾ. ನೋಡ್ರಿ ನಮ್ಮ ಬಾಬಾಗನ ದೊಡ್ಡ ದೊಡ್ಡ ಹಾಲಿನೊಳಗೆಲ್ಲ ಸನ್ಮಾನ ಮಾಡುವಂಗೆ ಆತ್ರಿ. ಹಾಂ ಈ ಥರ ಎಲ್ಲ ಇದು ಮಾಡಿದ್ರನ್ರಿ ಅಲ್ಲಿ, ಬರ್ತಡೇ ಸೆಲೆಬ್ರೇಷನ್ ಮಾಡಿದ್ರನ್ರಿ ಅಲ್ಲೇ.
ಹ್ಞೂ
ಹ್ಞೂ ಚಲೋ ಆಯ್ತು ಬಿಡ್ರಿ.
ಏನು ಮಾಡತ್ತಿ ಮಮ್ಮಿ?
ಇವು ಉಳ್ಳಾಗಡ್ಡಿ ಕರಿದೆ ನೋಡಮ್ಮ, ಇವನ್
ಹ್ಞೂ.
अभी मैं बाहर घर को बाहर है
ತಕೊಂಬಿಡೋಣ ಈಗ. ತಕ್ಕೊಂಡು
ಇನ್ನೂ ಫ್ರೈ ಆಗ್ಬೇಕಾಗಿತ್ತು ಏನದ?
मेरे बच्चे शादी करा मैं किसके नाम से कराया शादी?
ಅಯ್ಯೋ ಕುರುಕುರನ ಹಾಕೋಣಮ್ಮ, ಭಾಳ ಹೊತ್ತಿದ ಒಂದು ಚಲೋ ಆಗಂಗಿಲ್ಲ ರೀ ಬಾವು.
हमारे बाबा के नाम से कराया।
ಹೌದು, ಈ ಸೈಜ್ ಹಾಕೈತಿ.
ಹ್ಞೂ ಹ್ಞೂ ಹಿಂಗೆ ಇರಬೇಕು.
ऐसा है कि पोतरी की शादी
ಇವಾಗ ಬಿರಿಯಾನಿ ಮಾಡ್ಬೇಕಲ್ರಿ. ಈ ಡಬ್ರಿ ಒಂದು ಚಲೋ ಆಗ್ಬಿಟ್ಟೈತವ.
ಅಂದ್ರೆ ಅದು ಕರೆಕ್ಟ್ ಆಗ್ಬಿಡೈತೆ ಮ್ಯಾಮ್, ಜಾಸ್ತಿನೂ ಆಗಂಗಿಲ್ಲ
ಕರೆಕ್ಟ್ ಹಿಡಿದು ಬಿಡಿ.
तो अभी
ಹಾಂ,
ಕಡಿಮೆನೂ ಆಗಂಗಿಲ್ಲ ನಮಗಷ್ಟು ಇದು.
वापस बोले देखना फिर बड़ा
ಹೌದಿಲ್ಲ? ಒಂದೆರಡು ಮೆಣ್ಸಿನ್ಕಾಯಿ ಹಚ್ಬೇಕಾಯ್ತೇವ ನೀನು.
ಹೌದು.
ಹ್ಞೂ ಮೆಣ್ಸಿನ್ಕಾಯಿ ಬೇಕು, ಉದ್ದ ಮೆಣ್ಸಿನ್ಕಾಯಿ ಹಚ್ಬೇಕು, ಕೊತ್ತಂಬರಿ ಒಂದಿಷ್ಟು, ಅವು ಎರಡು ಬಿಟ್ಟು ನೋಡಿ ನೀನು.
ಮೆಣಸಿನ್ಕಾಯಿ. ಹ್ಞೂ
ಹ್ಞೂ ಮಸಾಲೆ ಹಾಕಿದ್ವಿ ಒಣ ಮಸಾಲೆನ.
इतना नहीं
ಹ್ಞೂ
ಆಮೇಲೆ ಈಗ ಉಳ್ಳಾಗಡ್ಡಿ ಹಾಕೋಣ ಇದ್ರೊಳಗೆ ಒಂದಿಷ್ಟು ಸ್ವಲ್ಪ ಅದಾವ ಅಂದ್ರೆ ಕರ್ದದ್ದು ಹಾಕ್ಬೇಕು ಮೈದ್ರಾಗ, ಅಂದ್ರೆ ಚಲೋ ಆಕಾವು.
ಹ್ಞೂ
ಎಣ್ಣೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಎಣ್ಣೆ ಚಲೋ ಹೊತ್ತಿನಾಗ ಫ್ರೈ ಮಾಡ್ಕೊ ನೀವೇನು. ಮೆಣ್ಸಿನ್ಕಾಯಿ ಹಾಕಿದೆ ನೋಡಿ, ಈಗ ಟೊಮೆಟೊ ಹಾಕೋಣ ರೀ.
सुमन के पहला आशा कोटा तो आशा किससे
ಹ್ಞೂ. ಇವಾಗ ಏನಾಕೆ ಮಮ್ಮಿ?
ಈಗ ಟೊಮೆಟೊ ಹಾಕಿದ್ನೆ, ಕೊತ್ತಂಬರಿ ಹಾಕಿದೆ, ಸ್ವಲ್ಪ ಪುದೀನ ಹಾಕಿದೆ, ಉಪ್ಪು ಹಾಕೋಣ.
ಹಾಂ.
ಈಗ ಏನು
ಏನೇನು ಮಸಾಲೆ ಹಾಕಿದ್ದಿ ಮಮ್ಮಿ ಈಗ?
ಇದಕ್ಕೆ ಬಿರಿಯಾನಿ ಮಸಾಲ, ಗರಂ ಮಸಾಲ, ಆಮೇಲೆ ಕಡೆ ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ ಅದೆಲ್ಲ ಹಾಕಿದ್ನಿ. ಇವಾಗ ಜೀರಿಗೆ ಪುಡಿ ಹಾಕಿದೆ ಸ್ವಲ್ಪ.
ಹ್ಞೂ.
ಹ್ಞೂ
ತಳ ಹತ್ತು ಬಿಡ್ತೈತ್ವಾ?
ಹ್ಞೂ, ತಳ ಹತ್ತೈತಿ. ಸ್ವಲ್ಪ ನೀರು ಹಾಕಿ ಸಣ್ಣಗೆ ಇಡೋಣ ಈಗ ಇದನ್ನು.
ಹ್ಞೂ
ಇದು ಗ್ರೇವಿ ರೆಡಿ ಆಕೈತೆ ಈಗ.
ಇದನ್ನ ಮಮ್ಮಿ ಈಗ
ಹಾಂ, ಅದಿದು ಅನ್ನ ಮಾಡ್ಕೊಳಕ
ರೈಸ್ ಮಾಡ್ಕೊಳಕ ನೀರು ಕುದಿಯಾಕಿಟ್ಟಿವ್ರಿ. ಸಾಜರಿಗೆ ಆಗ್ಯಾವಿ, ಎಣ್ಣೆ, ಉಪ್ಪು.
ಹಾಂ ಅಷ್ಟ ಸಾಕು ಅದಕ್ಕೆ.
ಇದು ಕುದಿಯಾತೈತಿಲ್ ಗ್ರೇವಿ. ಇವಾಗ ಏನು ಮಾಡತ್ತಿ ಮಮ್ಮಿ? ತತ್ತಿ.
ಈ ತತ್ತಿ ಹಿಂಗೆ ಚುಚ್ಚಾಕತ್ತೀನಿ ಮತ್ತು ತತ್ತಿಗೆ ಇವನ್ನ ಅಂದ್ರೆ ಸಿಡಿತಾವ ಮಾವು ಎಣ್ಣೆ ಬಿಸಿ ಮಾಡೋ ಮುಂದೆ ಇವು.
ಹ್ಞೂ ಹ್ಞೂ
ಹ್ಞೂ, ಹಂಗೆ ಡೈರೆಕ್ಟ್ ನಾವು ಹಾಕಿದ್ರೆ ಒಡಿತಾವ ಇವು.
ಹ್ಞೂ
ಸ್ವಲ್ಪ ಬಿಸಿ ಮಾಡಿ ಹಾಕ್ಬೇಕು ಮ ಇದಕ್ಕೆ. ಒಂದು ತಟ್ಟೆಗೆ ಉಪ್ಪು ಅರ್ಶಿನ ಪುಡಿ ಹಾಕಿ ಬಿಸಿ ಮಾಡ್ಬೇಕು.
ಹ್ಞೂ ಹ್ಞೂ
ಅಂದ್ರೆ ಚಲೋ ಇರ್ತಾವೆ. ಚಲೋ ಅಂದ್ರೇನು ರಬ್ಬರ್ ಗತಿ ಹಾಕೋಬಿಡುವ ಇವು.
ಹೌದು.
ಹಾಂ, ಸುಮ್ಮನೆ ನಾವು ಹೇಳಿದ್ನಂತ ಹೇಳಿ ಮಾಡಾಕತ್ತೀನಿ ನಾನು.
ಎಣ್ಣೆ ಹಾಕತ್ತೆ ಮಮ್ಮಿ?
ಹಾಂ, ಎಣ್ಣೆ ಹಾಕಾಕತ್ತೀನಿ ಈಗ. ತತ್ತಿ ಹಾಕೊಂಡು ಇಲ್ಲಿ ನೋಡಿರಿ, ಇವಾಗ ಅಕ್ಕಿ ನೀರು ಹಾಕಿದ್ದೀವಿ ರೀ. ಇದು ನೀರು ಕುದಿಯಾಕೈತ್ರಿ ಅಲ್ಲಿ, ಅಕ್ಕಿ ಹಾಕೊಂಬಿಡೋಣ ರೀ. ಇವಾಗ ಅನ್ನ ಕುತ್ರೀಗ ನೀರು ಸ್ವಲ್ಪ ಕಡಿಮೆ ಅದ ಅಂದ್ರೆ ಅಂದ್ರೆ ನಮ್ದು ಅನ್ನಿಗೆ ರೆಡಿ ಆಗೈತೆ ರೀ. ಇದ್ದಷ್ಟು ನೀರು ನಾನು ಬಸಿಬೇಕು ರೀ ಈಗ. ಇಷ್ಟಾದ ಇಷ್ಟು ಕುದ್ರೆ ಸಾಕು ರೀ. ಆಮೇಲೆ ಇಲ್ಲಿ ಗ್ರೇವಿ ಐತಲ್ಲ ರೀ, ಇದ್ರೊಳಗೆ ತತ್ತಿ ಹಾಕಿಬಿಡೋಣ ರೀ.
ತತ್ತಿ ಹಾಕಿದೆ ಮಮ್ಮಿ?
ಹ್ಞೂ, ತತ್ತಿ ಹಾಕೀನಿ ಈಗ. ಈಗ ಇದ್ರ ಮೇಲೆ ಅನ್ನ ಹಾಕಿಬಿಡೋಣ.
ಹ್ಞೂ ಫಿಫ್ಟಿ ಪರ್ಸೆಂಟ್ ಕುದ್ದೈತೆ ಅದು.
ಕುದ್ದೈತೆ ಅದು, ಕುದ್ದಿಲ್ಲ.
ಹ್ಞೂ ಇವಾಗ ರೈಸ್ ಹಾಕತ್ತೆ ಮಮ್ಮಿ?
ಹ್ಞೂ, ರೈಸ್ ಹಾಕಾಕತ್ತೀನಿ.
ಇವಾಗ ಫ್ರೈ ಮಾಡಿದ್ದು ಉಳ್ಳಾಗಡ್ಡಿ,
ಹ್ಞೂ,
ಆಮೇಲೆ ಪುದೀನ.
ಪುದೀನ ಹಾಕೋಣ ಈಗ.
ಹ್ಞೂ ಇವಾಗ ಲಿಂಬೆಹಣ್ಣು.
ನಿಂಬೆಹಣ್ಣಿನ ರಸ ಇವು ಎಂತ ನಿಂಬೆಹಣ್ಣು ಬಂದವ ನಾವು ಈಗ ರಸನ ಇಳಿವಲ್ಲ.
ಲಿಂಬೆಹಣ್ಣಿನ ರಸನ ಇಲ್ಲ, ಅದು ಹಸಿರು ಇರ್ತಾವಲ್ಲ ಮಮ್ಮಿ, ಸ್ವಲ್ಪ ಹಸಿರು ಸ್ವಲ್ಪ ಎಲ್ಲೋ, ಅದ್ರೊಳಗೆ ರಸ ಭಾಳ ಇರ್ತೈತಿ.
ಹ್ಞೂ, ಈಗ ನೋಡಿ ಸ್ವಲ್ಪ ಇದಾಗ ನಾವಂತ ಸಾಕು ನೋಡಿ. ಕೈಯನ್ನು ಸಾಕತ್ತ ಮೊದ್ಲ ನಾವು. ಮತ್ತೇನು ಹಾಕ್ಬೇಕು ಈಗ ನೆಕ್ಸ್ಟ್?
ಸಾಕು ಬಿಡು, ಕಲರ್ ಹಾಕಿ ಸ್ವಲ್ಪ.
ಫುಡ್ ಕಲರ್ ಹಾಕ್ಲೆ?
ಬ್ಯಾ ಬಿಡಿಯವ, ಇಷ್ಟ ಚಂದ ಕಾಣತೈತಿ.
ಸ್ವಲ್ಪ ಹಾಕ್ತೀನಿ.
ಇವಾಗ ಒಂದು ಸ್ವಲ್ಪ ಫುಡ್ ಕಲರ್ ಬೇಕಂದ್ರೆ ಹಾಕೋರಿ, ಇಲ್ಲ ಸ್ಕಿಪ್ ಮಾಡ್ಕೋರಿ.
ಸ್ಕಿಪ್ ಮಾಡಿ ನಡಿತೈತಿ. ನಾನು ಹಾಕಿದ್ರೆ ಒಂದಿಷ್ಟು
ನಮ್ಮ ಮಮ್ಮಿಗೆ ಫುಡ್ ಕಲರ್ ಹಾಕಲಿಲ್ಲ ಅಂದ್ರೆ ಸಮಾಧಾನ ಆಗಲ್ರಿ.
ಹಂಗೇನಿಲ್ಲ.
ಅದನ್ನ ಸೀಟಿ ಆಗೋದೇನು ಮಮ್ಮಿ?
ಇಲ್ಲ, ಲೂಸ್ ಆಗಿತ್ತದ.
ಹ್ಞೂ ರೆಡಿ ಆತಾ ಮಮ್ಮಿ?
ರೆಡಿ ಆಯ್ತು ನಾವು ನೋಡಂತ. ಅದು ಗ್ಯಾಸ್ ಆಫ್ ಮಾಡಿದ್ಮೇಲೆ ಒಂದು ಅರ್ಧ ತಾಸು ಅದ್ರೊಳಗೆ ಬಿಟ್ಟು ಸುಮ್ಮನೆ ಬಿಡೋದು.
ಹ್ಞೂ
ಅಂದ್ರೆ ಚಲೋ ಹೊತ್ನ್ಯಾಗ ಅರಳಿ ಬಿಡುತ್ತೆ. ಮಿಕ್ಸ್ ಮಾಡೋಣ ಈಗ.
ವಾವ್, ವಾಸನೆ ಮಸ್ತ್ ಬರತೈತ್ವಾ.
ಹ್ಞೂ,
ನಳ ಬರ್ತೈತೇನು ಮಮ್ಮಿ ಇವತ್ತು?
ಬರ್ಬೋದೇನು ನೋಡೋಣ ತಗೋ.
ಹ್ಞೂ
ಬಂದ್ರೆ ತುಂಬ ಐತಿ, ಬರಲ್ಲ ಅಂದ್ರೆ ನೀರು ಅದಾವಲ್ಲ, ನಮಗೇನು ತೊಂದ್ರೆ ಇಲ್ಲ.
ಅಯ್ಯ, ಹೊಡ್ತಾ ಬಿಡ್ತಾ ಇರ್ತೈತೆ.
ಅಯ್ಯ ಹೊಡಿತು ನೋಡೋದು, ಹೊಡಿಬಾರ್ದಂತ ನಂಗೆ ಬಿಸಿ ಮಾಡೋದನ್ನ. ಇದು ಇದೈತಿ, ಚೂಪ್ ಐತಿ ಇದು ಚಮಚೆ, ಕಟ್ಟಿಗೆ ತೊಗೋಬೇಕಾಯ್ತು ನಾನು.
ಹ್ಞೂ
ಮಿಕ್ಸ್ ಮಾಡೋಣ ನೀನು ಅಷ್ಟು.
ಕೆಳಗ ಕುಂತು ಬಿಟ್ಟಿರ್ತದ ಮಸಾಲೆ.
ಹ್ಞೂ
ತತ್ತಿ ಬಂದಿದ್ದೆಲ್ಲ ತಕ್ಕೋ ಸೈಡ.
ನೋಡಿರಿ, ನಮ್ದು ಎಗ್ ಬಿರಿಯಾನಿ ರೆಡಿ ಆತು. ಈ ಥರ ನಮ್ಮ ಆಸಿಫಿಗೆ ಇದ್ಬಿಟ್ರಂತಾರೆ ಎರಡು ಹೊಟ್ರಿ ಅವ್ಕೆ. ಅವ್ನು ಚಿಕನ್ ಅದೇನು ತಿನ್ನಂಗಿಲ್ಲ ರೀ, ಈ ಥರ ಮಾಡಿಕೊಟ್ರಂಕರ ಸೂಪರ್ ರೀ ಅವಂಗೆ. ಈಗ ಆಮ್ಲೆಟ್ ತಿನ್ನೋದು ಬಿಟ್ಟಾನ್ರಿ, ಎಗ್ ರೈಸ್ ಮಾಡ್ಕೊಡು ಮಮ್ ಅಂತಾನ್ರಿ. ಎಗ್ ರೈಸ್ ಮಾಡ್ಕೊಡ್ಬೇಕ್ರಿ ಮತ್ತು ಅವ್ರ ಅಕ್ಕಾರಿ. ಟೇಸ್ಟ್ ಹೆಂಗೈತೆ ನಾರಿಪ?
ನೋಡಿ,
ಹ್ಞೂ ಏ ಒನ್ ಮಸ್ತ್ ಐತಿ.
ಮಸ್ತಾಗೈತೆ.
ಹ್ಞೂ ಟಸ್ಕ ತಾರಿಪ ಹಗರ್ ಕೊಟ್ಟ ಮಾಡ, ಬಿಸಿ ಬಿಸಿ ಐತದ.
ಹೂವ ಬಿಸಿ.
ಹಾಂ, ನಾಷ್ಟಾನೇನಿಲ್ಲ ಅಂತಿಲ್ಲ ರೀ. ಒಂದು ಗಂಟೆ ಹಾಕೊಂದು ಟೈಮ್ ಈಗ. ಹ್ಞೂ ಹನ್ನೆರಡು ಮೂವತ್ತೈದು ಆತು.
ಒಂದು ಗಂಟೆ ಕುಂತ ಮುಂಜಾನೆ ಹೊಂಟಿದ್ದೀವಿ ಟೈಮ್.
ಹ್ಞೂ ಚಲೋ ಆಗೈತೆ, ಸೂಪರ್.
ಮಸ್ತಾಗೈತೆ.
ಹೌದಾ? ಹ್ಞೂ
ಹೋಟೆಲ್ನಾಗಿಂದ ಎಗ್ ಬಿರಿಯಾನಿ ತಿಂದಂಗೆ ಆಗತೈತಿ.
ಹಾಂ, ಹೋಟೆಲ್ನೊಳಗೆ ಉಂಡದ್ದಕ್ಕೆ ಎಗ್ ಬಿರಿಯಾನಿ
ಅಲ್ಲಿ ತಿಂತಿದ್ವಿ ಒಂದ್ಸಲ.
ತಿಂದ್ವೇನಾ? ನಮ್ಮ ಸುಲ್ತಾನ್ ಬಂದ್ರಿಪ್ಪ. ಅಮ್ಮಾಯಿ ಮಾಡತ್ತಿದ್ರು, ಕೂತ್ಕೊಂಡಿದ್ರ.
ಮಮ್ಮಿ ಕುಂತಿದ್ರು.
ನಡ್ಕೊಂತ ಬಂದೇನಿ ಈಗ. ಹಾಂ, ಇತ್ತನ ಗಾಡಿ?
ಗಾಡಿ ನಮ್ಮ ದೋಸ್ತಂದ.
ಹಾಂ ಹಾಂ. ಏನು ಊಟ ಮಾಡಿದ್ರಿ ಮನ್ಯಾಗ? ಮನ್ಯಾಗ ಏನು ಊಟ ಏನು ಮಾಡಿದ್ರಿ?
ನಾಷ್ಟ ಒಗ್ಗರಣೆ ಅನ್ನ.
ಒಗ್ಗರಣೆ ಅನ್ನ. ಅಯ್ಯೋ, ನಾವು ಬಿರಿಯಾನಿ ಮಾಡೀವಿ ನೋಡಿ.
ಆಮ್ಯಾಗ.
ಆಮೇಲೆ ಉಂತೀಯ? ಬೆಳಗ್ಗೆ ಉಂಡಿದ್ದೆನ ಒಗ್ಗರಣೆ ಅನ್ನ?
ಹೇ, ಈಗ ಹನ್ನೆರಡು ಗಂಟೆಗೆ ಉಂಡೇನಿ.
ಹೌದನ್ನ? ಹಂಗಾರೆ ಆಮೇಲೆ ಊಟ ಮಾಡೋಂತ. ಎಗ್ ಬಿರಿಯಾನಿ ಮಾಡೀವಿ ನಾವು.
ಹಾಂ, ಆಮ್ಯಾಗ.
ಹ್ಞೂ ಏನು ಮಾಡತ್ತೀರ ರೀಪ?
ಪೆಟ್ರೋಲ್ ಐತಿಲ್ಲ.
ಏನು ಮಾಡತ್ತೀರಿ? ತಂದೂರಿ ಆಮ್ಲೆಟಾ?
ಹ್ಞೂ.
ತಂದೂರಿ ಆಮ್ಲೆಟ್ ಮಾಡಾಕತ್ತಾರಂತ್ರಿ. ಎಲ್ಲ ಅದಕ್ಕೆ ಆಮ್ಲೆಟ್ ಒಳಗೆ ತತ್ತಿ ಒಳಗೆಲ್ಲ ಮಸಾಲೆ ಗಿಸಾಲೆ ಎಲ್ಲ ಹಾಕ್ಕೊಂಡು ಮಸ್ತಾಗಿ ಬಂದಲ್ರಿ ನಮ್ಮ ಹೀರೋ ರೀ. ಎಣ್ಣೆ ಹಾಕಮ್ಮ,
ಹಾಂ,
ಎಣ್ಣೆ ಹಾಕ್ತೆ ಈಗ
ಹಾಂ.
ಆಮ್ಲೆಟ್. ಎಣ್ಣೆ ಒಂದು ಕಡೆನ ಬಂದೈತೆ ನಮ್ಮ ಅದಷ್ಟು ಅರಿಪ.
ಹ್ಞೂ.
ಚಲ್ತೀನಿ, ಎಣ್ಣೆ ಚಲ್ತೀನಿ.
ಎಣ್ಣೆ ಒಂದು ಕಡೆನ ಬಂದೈತೇನು,
ತಡಿ ತಡಿ ಕೊಡಿ.
ಎಣ್ಣೆ ಒಂದು ಕಡೆನ ಬಂದೈತೇನು ಅಷ್ಟು ಅದ. ಹೊರಗೆ ಆಮ್ಲೆಟ್ ಮಾಡ್ಕೊಂಡು ತಿನ್ನುವಂಗಾಗೈತೆ ಅಂತ ಅವ್ರಿಗೆ. ಹ್ಞೂ ಆಮ್ಲೆಟ್ ತಿನ್ನಾಕತ್ರೆ
ಹ್ಞೂ.
ಹಾಂ, ಮಸ್ತ್ ಆಗೈತೆ.
ಹೆಂಗಾಗೈತಿ? ಹೊರಗೆ ಏನು ಮಾಡ್ಕೊಂಡು ತಿಂದ್ರೂ ರುಚಿ ಅದೈತಿ. ಹೊರಗೆ ತಿನ್ನೋದು ಮಜಾನ ಬೇರೆ ಅದು, ಹೌದಿಲ್ಲ?
ತಗೋ ನೀನು ತಿನ್ನು.
ತಿನ್ ತಿನ್ರಿ ನೀವು. ಕೊಡಲ್ಲ ಸುಲ್ತಾನ ಕೊಡು.
ಹಾಯ್.
ಹ್ಞೂ ಮಸ್ತ್ ಐತಾರಿಪ್ಪ, ಸೂಪರ್.
ಮಸ್ತ್ ಆಗೈತೆ.
ನಾನು ಇದು ಮಾಡತ್ತೀನಿ ಬದ್ನಿಕಾಯ್ದು ಬರ್ತಾ.
ಹ್ಞೂ.
ಅಲ್ಲಿ ಮಾವಿನ ಹಣ್ಣು ಬಂದವ್ರಿ, ಮತ್ತು ಮಾವಿನ ಹಣ್ಣು ತೊಳಕ್ಕೆ ಹೋಗ್ಯಾಡ್ರಿ ಕ್ಯಾರಿಪ್ಪ. ತಿಂಗ್ಳಾಗಂಟ್ಲೆ ಮಾವಿನ ಹಣ್ಣು ತಪ್ಪಿಲ್ಲ ಅವ್ರು ತಿನ್ನೋದು.
ಒಗ್ಗರಣೆ ರೊಟ್ಟಿ ಮ ಕೆಳಗಿಂದ್ರಿ ಒಗ್ಗರಣೆ ರೊಟ್ಟಿ ಮಾಡಿಬಿಡ್ರು ಅಂದ್ರೆ ನಾವು ಬಿಸಿ ರೊಟ್ಟಿ ಮಾಡ್ತೀವಿ ಅಂದ್ರೆ ಒಗ್ಗರಣೆ ರೊಟ್ಟಿ ಮಾಡಿದ್ವಿ ರೀ.
ಹ್ಞೂ ಇದು ಹ್ಞೂ ಬೇಡ, ಒಗ್ಗರಣೆ ರೊಟ್ಟಿ ಬರೋಬ್ಬರಿ ಐತಿ ಇದು.
ಏನು ಮಾಡಕ್ ಹೋಗ್ಬಿಡ್ರ, ಮೀನು ಐತಿ ಎಲ್ಲ ಐತಿ ಇತ್ತದ್ರ ಮ್ಯಾಗ ಬಿಟ್ಬಿಡ್ರಿ ಅಂದ್ರಿ. ಮೀನ ಫ್ರೈ ಮಾಡಿಟ್ಟಿವ್ರಿ ನಾವು ಉಳ್ದಿದ್ದು.
ಹಾಂ ಹ್ಞೂ
ಆಮ್ಯಾಗ ಕಡೆ ಇದು ಬೈಗನ್ ಬರ್ತಾರ ಇದು.
ಹಾಂ, ಬದ್ನಿಕಾಯಿ ಬರ್ತಾ.
ಹಾಂ ರೀ, ಇದ್ರಿ.
ಹ್ಞೂ ಹ್ಞೂ
ಪಲ್ಯ ಏನಿಲ್ಲಲ್ಲ ಅಂತ ಕೇಳಾತಾಳ ದಾದಿ.
ಅದಕ್ಕೆ ಹೇಳಿದೆ ನಾನು ಅವ್ರಿಗೀಗ, ಅವ್ರ ಹೇಳ್ತಾರೆ ಮೊದಲ ಮಾಡಿ ಮಾಡಿ ಕೆಡ್ಸಾಕ್ ಹೋಗ್ಬೇಡ್ರಿ ಅಂತಂದು.
ಹ್ಞೂ ಹ್ಞೂ ಹೌದು, ಈಗಲೇ ಬಿಡು ಸಾಕು, ಮತ್ತೆ ಎಷ್ಟು ದಿವ್ಸ ಆಯ್ತಲ್ಲ.
ಆಮೇಲೆ ಮತ್ತೆ ಇದು ಎಗ್ ಬಿರಿಯಾನಿ ಐತ್ರಿ ಇಲ್ಲಿ ಮತ್ತೆ.
ಎಗ್ ಬಿರಿಯಾನಿ ಏನದು?
ಹಾಂ, ನಿಮಗೆ ಬೇಡ ಅಂದ್ರೆ ಬಿಸಿ ಅನ್ನ ಮಾತಾಡ್ರಿ ಅರಿಪರಿ.
ಹ್ಞೂ ಹ್ಞೂ ಚಲೋ ಆತು ಬಿಡು, ಚಲೋ ಆತು ಬಿಡು ಹಂಗಾರ.
ಹ್ಞೂ, ಬೇಳೆ ಸಾರು ಮಾತಾಡ್ರಿ. ಹಾಂ, ನಿಮ್ಗೇನು ಬೇಕು ಹಾಕ್ಯಂಡ್ ನೋಡ್ರಿ ನೀವು.
ಹಾಂ.
ಮಾವಿನ ಹಣ್ಣು ಮಸ್ತ್ ಅದ ನೋಡ್ರಿಪ್ಪ, ತಿಂದೆ ನಾನು ಒಂದು. ಸುಲ್ತಾನ ಸುಲ್ತಾನ ಮಾವಿನ ಹಣ್ಣು ತಗೋಬಾ. ಏನು ಕ್ಯಾಶ್ ಬ್ಯಾಕ್ ಬಂದೈತ? ಏನಿಲ್ಲ, ಅವ್ನ ಫೋನ್ ಒಳಗೇನೋ ಹದಿನೈದು ನೂರು ರೂಪಾಯಿ ಮಾಯ್ತಂತ್ರಿ, ಈಗ ಏನಿಲ್ಲ ಅಂತ ಹೇಳ್ದ ನೋಡು. ಬಾ ಹೇಳಿದ್ನಿಲ್ಲ, ನಿಂದ್ರಿ ಹಾಕಿದ್ನಿಲ್ಲ, ಸುಳ್ಳು ಹೇಳ್ದ ನಾನು ಹಂಗಾದ್ರೆ.
ಬಂದೈತೆ.
ಬಂದೈತೆ ಹದಿನೈದು ನೂರು ಅದ ಅಂತೀನಿ.
ತುಟ್ಟೈತ್ ಬಿಳಿಯವ್ವ.
ನೋಡ, ಎದಕ್ಕೆ ಬೇಕಾಯ್ತಿ ನಮ್ಗಾರ, ಏನು ಬೇಕಾಯ್ತಿ ಈಗ ಕ್ಯಾಶ್ ಬೇಕಂತ, ಆ ಬೇಕಂತ, ಈ ಬೇಕಂತ. ಅದು ಅರವತ್ತು ಎಪ್ಪತ್ತು ರೂಪಾಯ್ದು ಇಪ್ಪತ್ತೆರಡು ರೂಪಾಯ್ದ ಬರ್ತಿದ್ವಲ್ಲ ಫಸ್ಟಿಗೆ ಸ್ಟಾರ್ಟಿಂಗ್, ಅದು ಚಲೋ ಇತ್ತು.
ಹ್ಮ್ ಜಾಸ್ತಿ ಮಾಡ್ಯಾರ ಹೌದು.
ಬರ್ತಾ ಬರ್ತಾ ಎಷ್ಟು ರೇಟ್ ಜಾಸ್ತಿ ಮಾಡಿದ್ರು ನೋಡವ್ರು. ಈಗೆಲ್ಲ ಏನು ರೇಟ್ ಐತೆ ಅದಕ್ಕೆ ಇನ್ನೂ ಒಂದು ಹತ್ತು ರೂಪಾಯಿ ಜಾಸ್ತಿನೇ ಹಾಕತ್ತಾರ ಅದ್ರೊಳಗೆ, ಕಡಿಮೆ ಆಗೋಲ್ತು.
ಇಪ್ಪತ್ತು ರೂಪಾಯಿ ಜಾಸ್ತಿ.
ಹ್ಞೂ, ಮೊದ್ಲು ತೊಗೊಂಬಿಟ್ಟಿರ್ತಾರ ಮತ್ತೆ ಐತಿ. ಆಮೇಲೆ ಕಡೆ ಅಷ್ಟು ಮಕ್ಳು ನಾವು ತೊಗೊಂಡಿರ್ತೀವಿ ಮೊದಲು, ಆಮೇಲೆ ಅಷ್ಟು ಬಳ್ಕೊಂತಾರ ಅವ್ರು. ಹ್ಞೂ, ಬಿ ಕವರ್ ಬೇಕಂತ್ರಿ, ನೋಟ್ಬುಕ್ ಬೇಕಂತ. ಈಗ ಶಾಲೆ ಸ್ಟಾರ್ಟ್ ಆಗೋದ್ರಾಗ ಅಂದ್ರೆ ಇವ್ರದ್ದೊಂದು ಶುರು ಆತ್ರಿ ಈಗ. ಟೆಕ್ಸ್ಟ್ ಬುಕ್ ಕೊಟ್ರನ ಈಗ.
ಹಾಂ,
ಹ್ಞೂ, ಈ ಕನ್ನಡನ ಎರಡು ಅದಾವ ನಿಮ್ಗೆ?
ಭಾಗ ಒಂದು ಕನ್ನಡ, ಭಾಗ ಎರಡು ಇಂಗ್ಲೀಷು ಭಾಗ ಒಂದು ಭಾಗ ಎರಡು, ಹಿಂದಿನೂ ಭಾಗ ಒಂದು ಭಾಗ ಎರಡು ಮಾಡ್ಯಾರ ಗೊತ್ತಿಲ್ಲ.
ಹಾಂ, ಹಂಗೆ ಮಾಡ್ಯಾರ ನಮ್ಮ ಈಗ. ಯಾಕ ಅಂದ್ರೆ ಆರು ತಿಂಗಳಿಗೆ ಒಂದು, ಆರು ತಿಂಗಳಂತ ಒಂದು.
ದೈಹಿಕ ಶಿಕ್ಷಣನೂ ಭಾಗ ಒಂದು ಭಾಗ ಎರಡು.
ಹ್ಞೂ ಹ್ಞೂ
ಇವು ಮೂರರ್ದು ಭಾಗ ಒಂದು ಕೊಟ್ಟಿಲ್ಲ.
ಇನ್ನೂ ಅದಾವ ನಾವು.
ಹಾಂ, ಇನ್ನು ಮೂರು
ಹ್ಞೂ, ಅಲ್ಲಿ ಇವತ್ತು ಬುಕ್ಕನ್ನು ಕೊಟ್ಬಿಟ್ರಾ? ಎಲ್ಲ ಹುಡುಗರು ಬಂದಿದ್ರು.
ಬಂದಿದ್ರು.
ಹ್ಞೂ, ಚಲೋ ಆತು ಬಿಡುವ. ಚಂದಾಗಿ ಓದಿಕಿರವ. ಮೊಬೈಲ್ ಗಿಬೈಲ್ ಅಂತ ಈ ವರ್ಷ ಹಿಡಿಯಾಕನ ಹೋಗ್ಬೇಡ ಏನ. ಹ್ಞೂ, ಅಮ್ಮ ಲಗು ಲಗು ಇದನ್ನ ತುಂಬ್ಕೊಂಬರ್ರಿ ಬೇವು ಬಾಟ್ಲಿ ಹೋಗನ್ರಿ ಅಂದ್ರೆ ಮಳೆ ನೋಡ್ಕೊಂಡ್ ಹೋಗಂತ್ರಿ. ಸುಮ್ಮ ಕುಂದ್ರಿ ನೀವು ಒಂದೇ ಆದ್ರೂ ಹೊರಗೆ ಕುತ್ಕೊಂಡು ಕೊಯ್ತಾ ಅದೆಲ್ಲ ಮಸ್ಕೊಂದ್ರಿ. ಮಳಿ ಬಂತಲ್ರಿ ನೋಡ್ರಿ, ಮಳಿ ಎಷ್ಟು ಜೋರು ಬರಾಕತ್ತೈತಿ ನೋಡ್ರಿ. ಅಲ್ಲಿ ಸಾಮಾನ್ ತೆಗಿಲ್ಲ ಅಂತ ಬಂದ್ರಿ ಅವ್ರ ಪಂಡಿತ್ರು. ಆ ಮಳಿ ಬರಲ್ಲ ಅಂದ್ರ ಹಾಂ ಇವ್ರು ಬಂದ್ರು. ಚಾ ಬಂತು ನಮ್ಮ ಮಾರಿಪಂದ.
ಅಪ್ಪ
ನಮ್ಮ ಮಾರಿಪಂಕ್ರ ನನಗೆ ಕುಂದಿರ್ಸ್ಕೊಡಲ್ಲ ಒಳಗ, ನೀರ್ ಬಾಟ್ಲಿ ತುಂಬಮ್ಮಿ ಬಾಟ್ಲಿ ತುಂಬಮ್ಮಿ ನೋಡಾರಿಪ್ಪ.
ದಾದಿನ.
ದಾದಿಮ್ಮ ವಾಸ್ತಾರ ಹಂಗ ಒಟ ಒಟ ದಾದಿಮ್ಮ ಹೋಗಿ ಅಲ್ಲಿ ಮಳ್ಯಾಗ ತೇಲಾಡ್ಕೊಂತ ಕುಂದ್ರಬೇಕಲ್ಲ ಅವ್ರು.
ಇವಾಗ ಅಂಗಡಿಗೆ ಹೋಗ್ತಿದ್ದಾರೆ ಅವರು.
ನೋಡಲ್ರಿ, ದುಬೈ ಹೋಗಿ ಆಟೋಕ್ಕೆ ತಗೊಂಡಂತ್ರಿ.
ಹ್ಞೂ ನೋಟ್ಬುಕ್ ತಗೊಂಬರಕ್ಕೆ ಹೊಂಟ್ರಿಪ್ಪ ಈಗ ಅವ್ರು. ನೋಡಿಯಪ್ಪ ನೀನು ಅಂಗಡಿ ಅದನ್ನ ನೋಡ್ರಿ. ಹ್ಞೂ ಹೋಗಪ್ಪ ಅವ್ರಿಬ್ರಿಗೆ ಕರ್ಕೊಂಡು. ಆಕಿ ನೋಟ್ಬುಕ್ಕು ಮತ್ತು ಏನೋ ಟಿ ಶರ್ಟ್ ಬೇಕಂತ್ರಿ ಬಿಳೆ ಪ್ಯಾಂಟಿನ ಜೊತೆ, ಅವೆಲ್ಲ ತೊಗೊಂಬರಕ್ಕೆ ಹೊಂಟ್ರಿ ಈಗ ಅವ್ರು. ಇಲ್ಲೇ ಐತ್ರಿ ಅಂಗಡಿ ಅದು. ತೊಗೊಂಬಂದ್ರ ನೋಟ್ಬುಕ್?
ಹಾಂ
ಹ್ಞೂ ಎಲ್ಲ ತೊಗೊಂಬಂದಿಲ್ವಾ?
ಹಾಂ.
ಟಿ ಶರ್ಟ್ ತರಲಿಲ್ಲ?
ಇಲ್ಲ, ಅವರು ಹತ್ತನೇ ತಾರೀಕಿಗೆ ಬರ್ತೈತಿ.
ಹ್ಞೂ ಮತ್ತು ಹೋಲ್ ಬಿಡಿ, ಈಗಿನೂ ಸ್ಟಾರ್ಟ್ ಆಗೈತೆ, ಹಂಗೆ ತಕ ತಕ ಕುಣಿತೀವ ಇವ ನೀನು.
ಬುಧವಾರ ಬಂತವ.
ಬುಧವಾರ ಬಂತಂದ್ರೆ ನಾವು ನಮ್ಮ ಕಡೆ ಇಲ್ರಿ ಅಂತಂದು ಹೇಳಿ ಹೋಗ್ರಿ, ಒಂದು ವಾರ ಏನಾಗಂಗಿಲ್ಲ.
ಬುಧವಾರ ಬಂತು.
ಮತ್ತೇನು ಮಾಡ್ತೀರಿ? ಹ್ಞೂ ಇದನ್ನ ರೊಟ್ಟಿ ಮಾಡಾಕತ್ತೀನಿಪ್ಪ. ಎಷ್ಟೋ ನಾನು ಇಷ್ಟೊತ್ತಿಗೆ ಹಾಕಿದ್ದು ರೊಟ್ಟಿ ಕಲಾವತಿ ಅಂತ ಹೇಳಂದ್ರಿ. ಇದ್ರ ಬೆಂಗಳೂರು ಬೆಂಗಳೂರು ಅಂತ ನೋಡ್ರಿಪ್ಪ, ಇದ್ರ ಬಿದ್ರಳ್ಳಿ ರೀ, ನಮ್ಮ ಊರ ಕಡೆ ಬಿದ್ರಳ್ಳಿ. ಅಲ್ಲಿ ನಾವು ನಾಲ್ಕನೇ ತೊಡಗು ಏಳನೇ ನಾಲ್ಕನೇ ತನ ನಮ್ಮ ಊರೊಳಗಿತ್ತು, ಐದು ಆರು ಏಳು ಬಿದ್ರಳ್ಳಿ ಕಲ್ತ್ರಿ. ಅಲ್ಲಿ ಫ್ರೆಂಡ್ ರೀ ಆಕಿ. ಆಕಿ ಫೋನ್ ಹಚ್ಚಿದ್ರಿ, ಫೋನ್ ಹಚ್ಚಿ ಇಲ್ಲಿವರೆಗೂ ಮಾತಾಡಿದ್ರಿಪ್ಪ, ಮಾತಾ ಮುಗಿಲಿಲ್ಲ ನಮ್ಮ ಫೋನ್. ಮತ್ತು ಟೈಮ್ ಆಕೈತಲ್ರಿ, ಹಾಗಾಗಿ ಅವ್ರದ್ದು ಅಂಗಡಿ ಐತಂತ್ರಿ, ಇದ್ರದ್ದು ಖಾನಾವಳಿ ಐತಂತ್ರಿ. ಹಾಗಾಗಿ ಆಕಿಗೂ ಗಿರಾಕಿ ಬರಾಕತ್ತು, ನನಗೂ ಟೈಮ್ ಆಗಿತ್ತು. ಮತ್ತೆ ಇಟ್ಟಿರಿ ಮಾತಾಡಿ ಈಗ ರೊಟ್ಟಿ ಮಾಡಾಕತ್ತೀನಿ ನಾನು. ಆಕಿ ಜೋಡಿ ಮಾತಾಡಿ ಭಾಳ ಖುಷಿ ಆತ್ರಿ. ಯಾಕಂತ ಹೇಳಿದ್ರೆ ಭಾಳ ದಿನದ ಮೇಲೆ ನಾವು ಇಬ್ರದ್ದು ಭೇಟಿ ಆತ್ರಿ, ಇಬ್ರದ್ದು ಫೋನ್ ನಂಬರ್ ಸಿಕ್ಕು, ಖುಷಿ ಆತ್ರಿ ಆಕಿ ಜೋಡಿ ಮಾತಾಡಿ ನನಗೆ. ಬಾ ಅಂತಂದು ಹೇಳ್ರಿ ಒಂದಿನ ನೋಡ್ಬೇಕ್ರಿ ಯಾವ ಹೋಗೋದಾಕೈತಿ ಅನ್ರಿ. ಹೋಗಿ ಬರ್ತೀನಿ ರೀ ಒಮ್ಮೆ. ಹ್ಞೂ ನಾನು ರೊಟ್ಟಿ ಮಾಡತ್ರಿ. ಆರಿಪಲ್ಲಿ ಕ್ಯಾಬೇಜ್ ಪಲ್ಯ ಮಾಡಾಕತ್ಲ. ನಮ್ಮ ಸಾನ ಬಂದಾಳ್ರಿ, ಆಮೇಲೆ ಕಡೆ ನಮ್ಮ ಅಪ್ಪ ಬಂದಾರ. ಸುಲ್ತಾನ್ ಅಂತ ಇಲ್ಲದಾನ್ರಿ, ಬೆಳಗ್ಗೆ ಇದ್ದಾನ. ಇದು ಮಾಡಿದ್ಲ ಆರಿಪ ಎಗ್ ರೈಸ್ ಮಾಡಿದ್ಲು, ಉಣಾಕತ್ತಾನ್ರಿ ಅವ್ನು. ಹ್ಞೂ ಹೇಳಾಕತ್ತೀನಿ ತಗೋಪ್ಪ, ಹೇಳಾಕಂತ ಎಗ್ ರೈಸ್ ಉಣಾಕತ್ತಾನ್ರಿ ಅಂತ ಹೇಳಂದು. ನಮ್ಮ ಅಪ್ಪ ಇನ್ನೊಂದು ಎರಡು ವರ್ಷ ತಿನ್ಬೇಕಿಲ್ರಿ, ಸಾಕಾತ್ರೆ
ಬ್ಯಾಡ್ರಿಪ್ಪ, ಬ್ಯಾಡ ಬ್ಯಾಡ, ಸಾಕಾತ್ರಿ. ಈಗ ಹೋಗಿ ಊಟನಾರಿ ಮಾಡ್ತೇನೆ.
ಊಟ ಮಾಡ್ತೀರಾ? ಇವ ಅದು ಈಗ ಎಲ್ಲಿಪ್ಪ ಹೆಚ್ಚು ಕಡಿಮೆ ಚಾ ಕುಡಿದ್ರೆ ಎದಿನವ್ರು ಯಾವತ್ತಾವ ಬಿಡ್ರಿ ಅಂತೀವಿ, ಮತ್ತೆ ಬಿಡಂಗನ ಇಲ್ರಿ ಚಾ ನಾವು.
ಹೌದ್ ಬಿಡ್ರಿಪ್ಪ. ಹೌದ್ ಹಾಕಿ.
ಚಾನ ಇದಾಗವಲ್ತ್ರಿ. ಕುಂದ್ರೆ ಊಟ ಮಾಡೋದಿಂತ್ರಿ.
लगा ले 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 दिए
ಇಲ್ರಿ, ಓಕೆ.
ಹಾಂ
हमें हमें कहीं होली कर लेते.
ಒಂಬತ್ತು ಗಂಟೆ ಆತ್ರಿ ಆಗ್ಲೇ.
ಟೈಮ್ ಗೊತ್ತಾತನ್ರಿ.
ಹ್ಮ್ ಒಂಬತ್ತಾತು. ಹ್ಞೂ, ಇಲ್ಲಿ ಬರ್ಲೇ ನಾನು?
ನಾನು ಹೋಗಿ ಹಾಂ ಹೋಗಿ ಬರ್ರಿ ಅಪ್ಪ.
ಹಾರಿಪ್ಪ, ಜಾಕತ್ತಿಲ್ಲ.
हाँ पापा.